Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024ಗೆ ಸಂಬಂಧಪಟ್ಟಂತೆ ಈ ಡಾಕ್ಯುಮೆಂಟೇಷನ್ಗಾಗಿ ಯಾವೆಲ್ಲ ದಾಖಲೆಗಳನ್ನ ರೆಡಿಯಾಗಿ ಇಡಬೇಕು ಅಂತ ನೋಡ್ಕೊಳ್ತಾ ಇದ್ದೀವಿ. ಸೊ ಅದೇ ರೀತಿ ನಿಮಗೆಲ್ಲ ಗೊತ್ತಿರುವ ಹಾಗೆ kset 2024ಗೆ ಸಂಬಂಧಪಟ್ಟಂತೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಸೊ ಇದಾದ ನಂತರ ಇನ್ನೇನು ಕೆಲವೇ ದಿನಗಳಲ್ಲಿ ರಿಸಲ್ಟನ್ನು ಕೂಡ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದರೆ ಈ ಒಂದು ರಿಸಲ್ಟ್ ಅಪ್ಡೇಟ್ ಆದ ನಂತರ ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಇರುತ್ತೆ. ಸೊ ಇಲ್ಲಿ ಎಲ್ಲ ದಾಖಲೆಗಳನ್ನ ಪರೀಕ್ಷೆ ಮಾಡಿದ ನಂತರ ನಿಮಗೆ kset ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಸೊ ಹಾಗಾದರೆ ಇದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳ ಅಗತ್ಯ ಇದೆ ಎಂಬುದನ್ನು ನೋಡೋಣ. ಸೊ ಅದನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಈ ಒಂದು kset 2024ನಲ್ಲಿ ಕಡಿಮೆ ಅಂಕಗಳನ್ನ ಗಳಿಸಿದ್ರೆ, ಕಟ್ ಆಫ್ನಲ್ಲಿ ಕೂಡಲಿಲ್ಲ ಅಂತಂತಂದರೆ ನೀವು kset ಪ್ರಮಾಣ ಪತ್ರವನ್ನು ಪಡೆಯೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಮತ್ತೆ kset 2025ನಲ್ಲಿ ಅಪಿಯರ್ ಆಗ್ಬೋದು ಅಥವಾ UGC NET ಎಕ್ಸಾಮಿನೇಷನನ್ನು ನೀವು ಬರಿಬಹುದು. ಸೊ ಹಾಗಾದರೆ ಯಾರೆಲ್ಲ ವಿದ್ಯಾರ್ಥಿಗಳು kset 2025 ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ ಅಥವಾ UGC ನೆಟ್ಗೆ ಪ್ರಿಪೇರನ್ನು ಮಾಡ್ತಾ ಇದ್ದೀರಾ, ಸೊ ಅವರಿಗೆ ನಾವು ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರನ್ನು ನೀಡ್ತೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ನೋಟ್ಸ್ ಕೂಡ ಲಭ್ಯವಿದೆ. ಇದ್ರ ಜೊತೆಗೆ 5000+ MCQs PDF ಅನ್ನು ಕೂಡ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ ಕೇವಲ 2100 ರುಪೀಸ್ನಲ್ಲಿ. ಸೊ ನೀವೇನಾದರೂ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಜೊತೆಗೆ ಪೇಪರ್ 1ನಲ್ಲಿ 75ಗಿಂತ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸ್ಬೋದು. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಪೇಪರ್ 1ಗೆ ಸಂಬಂಧಪಟ್ಟಿದೆ. ಸೊ ಹಾಗಾಗಿ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಬೇಕಂದ್ರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯಿನ್ ಆಗ್ಬೋದು. ಹಾಗಾದರೆ ಮೊದಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset Paper 1 ಅಂತ ಸರ್ಚ್ ಮಾಡಿದ್ದೇ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಕಾಣಸಿಗ್ತಾ ಇದೆ. ಸೊ ಇದನ್ನು ನೀವು ನೋಡಿಕೊಂಡು ಕೆಲವು ಲೆಕ್ಚರ್ ಫ್ರೀಯಾಗಿ ಕೂಡ ಇರ್ತದೆ, ಡೆಮೋಗಾಗಿ ನೀವು ನೋಡ್ಕೊಳ್ಬೋದು. ನಂತರ ನೀವು ಆ್ಯಪ್ನಿಂದ ಜಾಯಿನ್ ಆಗ್ಬೋದು. ಅದೇ ರೀತಿ UGC NET ಮತ್ತು kset Paper 2 ಪ್ರಿಪ್ರೇಷನ್ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೂಡ ನೀಡ್ತಾ ಇದ್ದೀವಿ. ಲಾ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, economics, computer science, commerce, history, sociology, psychology, ಇನ್ನುಳಿದ ಹಲವಾರು ವಿಷಯಗಳ ಮೇಲೆ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ತುಂಬ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಜನವರಿ ಫಸ್ಟ್ ವೀಕ್ನಲ್ಲಿ ಈ ಒಂದು kset 2024 result declare ಆಗೋ ಚಾನ್ಸಸ್ ಇದೆ. ಹಾಗಾದರೆ ಇದಕ್ಕಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಇವಾಗ ಆಗಲೇ ನೀವು ಫೈನಲ್ ಕೀ ಆನ್ಸರನ್ನು ನೋಡಿದ್ದೀರಾ, ಮತ್ತು ಜೊತೆಗೆ ಈ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ಕೂಡ ನೋಡಿದ್ದೀರಾ. ಸೊ ಹೀಗಾಗಿ ನಿಮ್ಮ ಪೇಪರ್ 1 ಮತ್ತು ಪೇಪರ್ 2 ಎರಡು ಅಂಕಗಳನ್ನು ನೀವು ಕೂಡಿಸಿ, ಸೊ ಲಾಸ್ಟ್ ಇಯರ್ ಕಟಾಫ್ಗೆ ಒಂದು ಸ್ವಲ್ಪ ಕಂಪೇರ್ ಮಾಡಿ, ಸೊ ನಿಮ್ಮ ಅಂಕ ಎಷ್ಟಿದೆ ಅಂತ ನೋಡ್ಕೊಳ್ಬೋದು. ಅಥವಾ ನೀವು ನಿಮಗೆ ಒಂದು ಕೊಟ್ಟಿರೋ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ನಲ್ಲಿ ನಿಮ್ಮ ರ್ಯಾಂಕ್ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಇದರಿಂದ ನೀವು ಸ್ವಲ್ಪ ಅಸಂಪ್ಷನನ್ನು ಮಾಡಬಹುದು, ನಾನು ಈ ಸಲ KSETನ್ನು ಕ್ವಾಲಿಫೈ ಆಗ್ತೀನಿ ಅಂತ. ಸೊ ಯಾರಿಗೆಲ್ಲ ಒಂದು ಕ್ವಾಲಿಫೈ ಆಗ್ತೀನಿ ಅಂತ ಅನ್ನಿಸ್ತಾ ಇದೆ, ಯಾರಿಗೆಲ್ಲ ಕ್ವಾಲಿಫೈ ಆಗೋಕ್ಕೆ ಗ್ಯಾರಂಟಿ ಇದೆ, ಸೊ ಅವರೆಲ್ಲರೂ ಕೂಡ ಈ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಸೊ ಹಾಗಾದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳ ನೆಸೆಸರಿ ಇದೆ? ಸೊ ನಾವು ಮೊದಲನೇದಾಗಿ ಬಂದ್ಬಿಟ್ಟು KSET admission ticket. So ನಿಮ್ಮ ಹತ್ರ ಇರುವ ಈ ಹಾಲ್ ಟಿಕೆಟನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಆಲ್ರೆಡಿ ನಿಮ್ಮ ಹತ್ರ ಇರುತ್ತೆ. ಇದ್ರ ಜೊತೆಗೆ ಈ ಒಂದು post graduation all semester marks card. So ನಿಮ್ಮ PGಯ ಎಲ್ಲ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡ್ ನಿಮಗೆ ಬೇಕಾಗುತ್ತೆ. ಜೊತೆಗೆ ಕಾನ್ವೊಕೇಶನ್ ಕೂಡ ಇಲ್ಲಿ ನಿಮಗೆ ಬೇಕಾಗುತ್ತೆ. ಸೊ ನೀವೇನಾದರೂ ಕೊನೆಯ ಸೆಮ್ನಲ್ಲಿದ್ದರೆ, ಸೊ PG ಅಥವಾ ನೀವು ಫೋರ್ತ್ ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ದರೆ, ಸೊ ನಿಮಗೆ ಅವಶ್ಯಕತೆ ಇರಲ್ಲ. ನೀವು ನಿಮ್ಮ ಎಕ್ಸಾಮಿನೇಷನ್ ಮುಗಿದ ನಂತರ ನೀವು ಅದನ್ನು ಸಬ್ಮಿಟ್ ಮಾಡಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳಬಹುದು. ಸೊ ಇದ್ರ ಜೊತೆ ಈ ರೀತಿಯಾಗಿ KSETನ ಅಡ್ಮಿಷನ್ ಟಿಕೆಟ್ ಅವಶ್ಯವಾಗಿರುತ್ತೆ, ಅದನ್ನು ಭದ್ರವಾಗಿ ಇಟ್ಕೊಳ್ಳಿ. ಮತ್ತು ಜೊತೆಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ನಿಮಗೆ ಅವಶ್ಯವಾಗಿರುತ್ತೆ. ಇದ್ರ ಜೊತೆಗೆ ಕಾಸ್ಟ್ ಸರ್ಟಿಫಿಕೇಟ್ ಅವಶ್ಯ ಇರುತ್ತೆ, ಇನ್ಕಮ್ ಸರ್ಟಿಫಿಕೇಟ್, ಜೊತೆಗೆ ಆಧಾರ್ ಕಾರ್ಡ್. ಸೊ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿಯಾಗಿ ಇಟ್ಕೊಳ್ಬೇಕು. ಸೊ ಎಲ್ಲನೂ ಒಂದು ಸೆಟ್ ಮಾಡಿ ಅಟೆಸ್ಟ್ ಕೂಡ ಮಾಡಿಟ್ಕೊಳ್ಬೇಕು, ಮತ್ತು ಒರಿಜಿನಲನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಸೊ ಎಷ್ಟು ಸೆಟ್ ಕೊಡಬೇಕು ಅವರಿಗೆ, ಎಷ್ಟು ಸೆಟ್ ಅಟೆಸ್ಟೆಡ್ ಮಾಡಬೇಕು, ಇದನ್ನೆಲ್ಲ ಅವ್ರು ನಿಮಗೆ ಆಮೇಲೆ ತಿಳಿಸ್ತಾರೆ. ಸೊ ಸದ್ಯಕ್ಕೆ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿಯಾಗಿ ಇಟ್ಕೊಳ್ಬೇಕು. ಸೊ ಅದೇ ರೀತಿ ಈ ಒಂದು ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಏನಿದೆ ಅಲ್ಲಿ ಏನು ಅಷ್ಟೊಂದು ಡಿಫಿಕಲ್ಟ್ ಇರಲ್ಲ. ಜಸ್ಟ್ ಹೋಗ್ತೀವಿ, ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅವರಿಗೆ ತೋರಿಸ್ತೀವಿ, ವೆರಿಫೈ ಮಾಡ್ತಾರೆ, ನಿಮಗೆ ನಿಮ್ಮ ಪ್ರಮಾಣ ಪತ್ರವನ್ನು ನಿಮ್ಮ ಡಾಕ್ಯುಮೆಂಟೇಷನ್ ಆದ ನಂತರ ಪ್ರಮಾಣ ಪತ್ರವನ್ನು ಕಲೆಕ್ಟ್ ಮಾಡೋಕ್ಕೆ 2 ದಿನ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ, ಅಥವಾ ಪೋಸ್ಟ್ ಮೂಲಕ ಕಳಿಸಿಕೊಡ್ತಾರೆ. ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಏನಿಲ್ಲ. ಬಟ್ ನಿಮ್ಮ ಹತ್ರ ಈ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ಸೊ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ಭದ್ರವಾಗಿ ಇಟ್ಕೊಳ್ಬೇಕು. ಮತ್ತು ರಿಸಲ್ಟ್ ಬರೋದ್ರೊಳಗೆ ಎಲ್ಲರೂ ಕೂಡ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. ಸೊ ಯಾರೆಲ್ಲ kset 2025 ಅಥವಾ UGC ನೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಈ ನಮ್ಮ Teaching and Research Aptitude Paper 1 ಕೋರ್ಸನ್ನು join ಆಗ್ಬೋದು. ಇಲ್ಲಿ ನಿಮಗೆ complete theory lectures, MCQ lectures, mock ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಜೊತೆಗೆ PYQs with answers and explanation ನೀಡ್ತಾ ಇದ್ದೀವಿ. ಸೊ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. So yes, I wish all the best to all. Thank you.